Welcome back to Cherry vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಮೊದಲಿಗೆ ಸಾರಿ ಕೇಳ್ತೀನಿ. ಏನು ಅಂತ ಹೇಳಿದ್ರೆ, ಆಲ್ಮೋಸ್ಟ್ ಒಂದು 10 ಡೇಸಿಂದ ನಾನು ವಿಡಿಯೋ ಮಾಡೋದಕ್ಕಾಗಿಲ್ಲ ಯಾವುದೇ ರೀತಿ. ಏನಂದರೆ ಸ್ವಲ್ಪ ವೆದರ್ ಡಿಫ್ರೆನ್ಸ್ ಇರೋದ್ರಿಂದ ನನಗೆ ಮತ್ತು ಚರಿಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗಿತ್ತು. ಇವಾಗ ನಾನು ಆರಾಮಾಗಿದ್ದೀನಿ, ಚರಿ ಕೂಡ ತುಂಬ ಚೆನ್ನಾಗಿದ್ದಾನೆ. ಸೊ ಇವತ್ತಿನ ಈ ವಿಡಿಯೋದಲ್ಲಿ, ಪ್ರೀವಿಯಸ್ ವಿಡಿಯೋದಲ್ಲಿ ಮಾರ್ಗಶಿರ ಲಕ್ಷ್ಮೀ ಪೂಜೆ ವಿಡಿಯೋನ ಹಾಕಿದ್ನಲ್ವ, ಅದರಲ್ಲಿ ನಾನು ಹೇಳಿದ್ದೆ ವಿಸರ್ಜನೆ ಯಾವ ರೀತಿ ಮಾಡಬೇಕು, ಹಾಗೆ ವಿಸರ್ಜನೆಯಲ್ಲಿ ಮಾಡಿರೋಂಥ ವಸ್ತುಗಳನ್ನ ಏನು ಮಾಡಬೇಕು ಅಂತ. ಸೊ ಹಾಗಾದರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಮಾರ್ಗಶಿರ ಮಾಸದ ಲಕ್ಷ್ಮೀ ಪೂಜೆಯಿಂದನೇ ಸ್ಟಾರ್ಟ್ ಮಾಡ್ತೀನಿ, ಯಾವ ರೀತಿ ಸುಲಭವಾಗಿ ಮಾಡ್ಕೊಳ್ಬೇಕು ಅಂತ. ಸೊ ಈಗ ಆಲ್ರೆಡಿ ನನ್ನ ವಿಡಿಯೋ ಪ್ರೀವಿಯಸ್ ವಿಡಿಯೋದಲ್ಲಿದೆ, ಆದರೂ ಕೂಡ ಮತ್ತೊಂದು ಸಲ ವಿಡಿಯೋನ ಕಂಪ್ಲೀಟಾಗಿ ತೋರಿಸ್ಬಿಡೋಣ ಅಂತ ಹೇಳ್ಬಿಟ್ಟು, ಸಪೋಸ್ ಯಾರೆಲ್ಲ ಇನ್ನೂ ವಿಡಿಯೋನ ನೋಡಿಲ್ಲ, ಪ್ರೀವಿಯಸ್ ವಿಡಿಯೋನೂ ನೋಡಿ ಅಥವಾ ಈ ವಿಡಿಯೋ ಕೂಡ ನೋಡಿ, ನೀವು ಸೇಮ್ ಪೂಜೆನ ಫಾಲೋ ಮಾಡ್ಬೋದು. ಮೊದಲಿಗೆ ನಾನು ಇಲ್ಲೊಂದು ಪೀಠನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ರಂಗೋಲಿ ಕೂಡ ಹಾಕಿದ್ದೀನಿ. ರಂಗೋಲಿ ಇಂಥದ್ದೇ ಅಂತ ಅಲ್ಲ, ನಿಮ್ಗೆ ಯಾವ ರಂಗೋಲಿ ಬರುತ್ತೆ ಆ ರಂಗೋಲಿನ ಹಾಕೋಬೋದು. ಅಂದರೆ ನಕ್ಷತ್ರ ಕೂಡ ಬಿಡಿಸ್ಬೋದು, ಅಷ್ಟದಳ ಕೂಡ ಹಾಕೋಬೋದು. ಯಾವುದು ಸುಲಭವಾಗಿ ಬರುತ್ತೆ ಆ ರಂಗೋಲಿನ ಹಾಕೋಬೋದು. ಇಲ್ಲಿ ನಾನು ಶಂಕು ಚಕ್ರ ಹಾಕ್ಕೊಂಡಿದ್ದೀನಿ, ಹಾಗೆ ಸ್ವಸ್ತಿಕ್ನ ಬಿಡಿಸಿದ್ದೀನಿ. ಹಾಗೆ ಇದು ಮೇನ್ ಅಂದರೆ ಈ ಲಕ್ಷ್ಮಿಗೆ ತುಂಬ ಪ್ರಿಯವಾಗಿರುವಂಥ ರಂಗೋಲಿ ಅಂತಲೇ ಹೇಳ್ಬೋದು. ಆ ರಂಗೋಲಿನ ಹಾಕ್ಕೊಂಡಿದ್ದೀನಿ. ಹಾಗೆ ಫಸ್ಟು ಕಳಶಕ್ಕೆ ಬೇಕಾಗಿರೋದು ಒಂದು ತಟ್ಟೆ ಬೇಕಾಗತ್ತೆ. ಹಿತ್ತಾಳೆ, ತಾಮ್ರ, ಬೆಳ್ಳಿ ಮೂರರಲ್ಲಿ ಯಾವುದಾದ್ರೂ ತೊಗೋಬೋದು. ನಾನು ಒಂದು ಹಿತ್ತಾಳೆ ತಟ್ಟೆನ ತೊಗೊಂಡಿದ್ದೀನಿ. ಅದಕ್ಕೆ ಒಂದು 5 ಇಡಿಯಷ್ಟು ಅಕ್ಕಿನ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಅದರ ಮೇಲೆ ಸ್ವಲ್ಪ ಒಂದು ವಿಳೆದೆಲೆಯಲ್ಲಿ ಶ್ರೀಮಂತ ಲಕ್ಷ್ಮೀ ಬೀಜಾಕ್ಷರಿ ಮಂತ್ರವನ್ನು ಬರ್ಕೊಂಡು ಗಂಧದಲ್ಲಿ ಅದಕ್ಕೂ ಕೂಡ ಅರಿಶಿನ, ಕುಂಕುಮ ಮತ್ತು ಅಕ್ಷತೆನ ಹಾಕಿದ್ದೀನಿ. ಇನ್ನು ಕಳಶ ಅಂತ ಬಂದರೆ ನಿಮ್ಮ ಹತ್ರ ಯಾವುದಿರುತ್ತೆ, ಬೆಳ್ಳಿ, ತಾಮ್ರ, ಹಿತ್ತಾಳೆ, ಸ್ಟೀಲ್ ಯಾವುದೇ ಕಾರಣಕ್ಕೂ ಉಪಯೋಗ ಮಾಡಬಾರ್ದು. ಚುಮ್ನ ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಮಡಿ ನೀರನ್ನ ತೊಗೊಂಡಿದ್ದೀನಿ, ಒಂದು ಮುಕ್ಕಾಲು ಭಾಗದಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಅರಿಶಿನ, ಕುಂಕುಮ, ಅಕ್ಷತೆ, ಸ್ವಲ್ಪ ಪಚ್ಚ ಕರ್ಪೂರ, ಹಾಗೆ ಒಂದು ಹಿತ್ತಾಳೆ ಕಾಯಿನು, ಬೆಳ್ಳಿ, ಚಿನ್ನ, ಹಿತ್ತಾಳೆ ಯಾವುದಾದ್ರೂ ಹಾಕೋಬೋದು. ಅದಾದಮೇಲೆ ಸ್ವಲ್ಪ ಪನ್ನೀರನ್ನ ಸೇರಿಸ್ಕೊಂಡಿದ್ದೀನಿ, ಒಂದು ಕೆಂಪು ಹೂವು. ಅದಾದಮೇಲೆ ಕಳಶಕ್ಕೆ ವೀಳ್ಯದೆಲೆ ಕೂಡ ಬಳಸ್ಬೋದು, ಹಾಗೆ ಮಾವಿನೆಲೆ ಕೂಡ ಬಳಸ್ಬೋದು. ಮಾವಿನೆಲೆ ಮತ್ತು ಯಾವುದಾದ್ರೂ ಹಣ್ಣುಗಳ ಎಲೆ ಕೂಡ ಬಳಸ್ಬೋದು, ಹೂವಿನ ಎಲೆಗಳು ಕೂಡ ಬಳಸ್ಬೋದು. ನಾನು ಇವತ್ತು ವೀಳ್ಯದೆಲೆನೇ ತೊಗೊಂಡಿದ್ದೀನಿ. ಹಾಗೆ ನೀವು ಈ ಪೂಜೆನ ಯಾಕೆ ಮಾಡಬೇಕು ಅಂತ ನೀವು ಮನಸ್ಸಲ್ಲಿ ಅಂದ್ಕೊಂಡಿದ್ದೀರಾ, ಏನಕ್ಕೆ ಮಾಡಬೇಕು, ಯಾವ ವಿಷಯಕ್ಕೆ ನೀವು ಈ ಪೂಜೆನ ಮಾಡ್ತಾ ಇದ್ದೀರಾ ಅಂತ ಹೇಳಿ ಮನಸ್ಸಲ್ಲಿ ಸಂಕಲ್ಪ ಮಾಡಿಕೊಂಡು ವಿಘ್ನೇಶ್ವರನ ಹತ್ರ ಮನಸ್ಸಲ್ಲಿ ಸಂಕಲ್ಪ ಮಾಡಿಕೊಂಡು ಹಾಗೆ ಮನೆ ದೇವರ ಹೆಸರು ಹೇಳ್ಕೊಂಡು ಕಳಶಕ್ಕೆ ನೀರನ್ನ ತುಂಬಿಸಿದ ಮೇಲೆ ಈ ವಸ್ತುಗಳೆಲ್ಲ ಹಾಕಿ ಕಳಶದ ಮೇಲೆ ಕೈ ಇಟ್ಟು ಬಲಗೈನ ಮನಸ್ಸಲ್ಲಿ ನಿಮ್ಗೆ ಯಾವ ಕಾರ್ಯ ಆಗಬೇಕು ಅದನ್ನೆಲ್ಲ ಕೇಳಿಕೊಂಡು ಗಂಗೆ ಪೂಜೆ ಮಾಡಾದ್ಮೇಲೆ ವೀಳ್ಯದೆಲೆನ ಇಟ್ಕೋಬೇಕಾಗತ್ತೆ. ವೀಳ್ಯದೆಲೆ ಅದಾದಮೇಲೆ ಮಾವಿನೆಲೆ ಅಥವಾ ಹೂವಿನೆಲೆ ಯಾವುದಾದ್ರೂ ಬಳಸ್ಬೋದು. ಹೂವಿನೆಲೆ ಅಂತ ಬಂದರೆ ಈ ದಾಸವಾಳ ಹೂವಿನ ಬರುತ್ತಲ್ಲ, ಅದ್ರ ಎಲೆ ಕೂಡ ಇಡ್ಬೋದು, ಅಥವಾ ಈ ಕಣಗಲೆ ಹೂವು ಅಂತ ಹೇಳ್ತಾರೆ, ಅದರ ಎಲೆ ಕೂಡ ಇಡ್ಬೋದು. ಯಾವ ಎಲೆ ಸಿಗುತ್ತೆ ಅದರ ಇಟ್ಟು ವಿಶೇಷವಾಗಿ ಈ ಮಾರ್ಗಶಿರ ಲಕ್ಷ್ಮೀ ಪೂಜೆನ ಮಾಡ್ಕೋಬೋದು. ಅದಾದಮೇಲೆ ಮುಖಪದ್ಮ ಇದ್ದರೆ ಮುಖಪದ್ಮ ಬೆಳ್ಳಿದಾಗಲಿ ಅಥವಾ ಈ ಥರ ಇದ್ದರೂ ಕೂಡ ಹಾಕ್ಕೋಬೋದು. ಅದಾದಮೇಲೆ ತೆಂಗಿನಕಾಯಿ 3 ವಾರದಿಂದ ಏನು ಬಳಸಿರ್ತೀರ ಅದೇ ತೆಂಗಿನಕಾಯಿನ 4ನೇ ವಾರಕ್ಕೂ ಕೂಡ ಇಟ್ಕೋಬೋದು. ಮುಖಪದ್ಮ ಎಲ್ಲ ಹಾಕಿದ್ಮೇಲೆ ತೆಂಗಿನಕಾಯಿನೂ ಕೂಡ ಇಟ್ಟು ಅದಾದಮೇಲೆ ಕಂಕಣ ಕೂಡ ಕಟ್ಕೋಬೇಕಾಗತ್ತೆ. ಅದಾದಮೇಲೆ ಮಾಂಗಲ್ಯ ಕೂಡ ಕಟ್ಕೋಬೇಕಾಗತ್ತೆ. ಅದಾದಮೇಲೆ ವ್ರತದ ದಾರ ಕೂಡ ಹಾಕೊಂಡ್ಮೇಲೆ ಯಾವ ಹೂವು ಇರುತ್ತೆ, ಕನಕಾಂಬರ, ಮಲ್ಲಿಗೆ, ಕಾಕಡ, ಶಾಮಂತಿಗೆ ಯಾವ ಹೂವು ಇರುತ್ತೆ ಆ ಹೂವಿನಿಂದ ನೀವು ಅಲಂಕಾರ ಮಾಡಿ ಸೀರೆ ಕೂಡ ಉಡಿಸ್ಬೋದು. ಹಾಗೆ ಬ್ಲೌಸ್ ಪೀಸ್ ಕೂಡ ನೀವು ಹಾಕೋಬೋದು. ಇಲ್ಲಿ ಏನಂತ ಹೇಳಿದ್ರೆ ಈಗ ಆಲ್ರೆಡಿ ನಾವು ವರಮಹಾಲಕ್ಷ್ಮಿ ಪೂಜೆ ಕೂಡ ಮಾಡಿರ್ತೀವಿ, ವರಮಹಾಲಕ್ಷ್ಮಿ ಲಕ್ಷ್ಮೀ ಪೂಜೆ, ಹಾಗೆ ದೀಪಾವಳಿನಲ್ಲೂ ಲಕ್ಷ್ಮೀ ಪೂಜೆ ಮಾಡಿರ್ತೀವಿ. ಅಷ್ಟೊಂದು ವಿಜೃಂಭಣೆಯಿಂದ ನಾವು ಈ ಪೂಜೆ ಮಾಡಲಿಲ್ಲ ಅಂತ ಹೇಳಿದ್ರು ಸರಳವಾಗಿ 4 ವಾರ ಲಕ್ಷ್ಮೀ ಪೂಜೆ ಮಾಡೋದು ತುಂಬಾ ಆರ್ಥಿಕ ಸಮಸ್ಯೆಯನ್ನು ಪರಿಹಾರ ಮಾಡುತ್ತೆ ಅಂತ ಹೇಳ್ಬೋದು. ಕಳಶ ಎಲ್ಲ ಅಲಂಕಾರ ಮಾಡ್ಕೊಂಡ್ಮೇಲೆ ಗಣೇಶ ವಿಗ್ರಹ ಇದ್ದರೆ ವಿಗ್ರಹ ಇಟ್ಕೊಳ್ಳಿ, ಅಥವಾ ಸಗಣಿಲಾದರೂ ಇಟ್ಕೋಬೋದು, ಅಥವಾ ಅರಿಶಿಣದಲ್ಲಾದರೂ ಮಾಡಿ ಗಣೇಶ ಮೂರ್ತಿಯನ್ನು ಇಟ್ಟು ಪೂಜೆ ಮಾಡಬೇಕು. ಹಾಗೆ ಒಂದು ಲಕ್ಷ್ಮೀ ವಿಗ್ರಹ ಕೂಡ ಬೇಕಾಗತ್ತೆ. ಅಥವಾ ಸಿಗಲಿಲ್ಲ ಅನ್ನೋ ಪಕ್ಷದಲ್ಲಿ ನೀವು ಒಂದು ಕಾಯಿನಲ್ಲಿ ಕೂಡ ಲಕ್ಷ್ಮೀನ ಅರ್ಚನೆಗೆ ಬಳಸ್ಕೋಬೋದು. ಇಲ್ಲಿ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡ್ಮೇಲೆ ನೈವೇದ್ಯ ಅಂತ ಬರೋದಾದರೆ ನಾಳೆ ಏಕಾದಶಿ ಕೂಡ ಇರೋದ್ರಿಂದ ಕೆಲವರು ಏಕಾದಶಿ ಉಪವಾಸ ಮಾಡ್ತಾರೆ. ಹಾಗೆ ವಿಶೇಷ ಏನು ಅಂತ ಹೇಳಿದ್ರೆ ಇದು ವರ್ಷದ ಕೊನೆಯ ಏಕಾದಶಿ ಅಂತ ಕೂಡ ಹೇಳಲಾಗತ್ತೆ. ಏಕಾದಶಿ ವ್ರತ ಮಾಡೋರು ನೈವೇದ್ಯ ಕೂಡ ಮಾಡೋಕ್ಕಾಗಲ್ಲ ಅಂತ ಹೇಳೋದಾದರೆ ನೀವು ಹಣ್ಣುಗಳನ್ನ ಇಟ್ಟು ಕೂಡ ನೈವೇದ್ಯ ಮಾಡ್ಬೋದು. ಹಾಗೆ ಇನ್ನು ವಿಸರ್ಜನೆ ಅಂತ ಬಂದರೆ ನಾಳೆ ಯಾವುದೇ ಕಾರಣಕ್ಕೂ ವಿಸರ್ಜನೆಯನ್ನು ಮಾಡೋಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ನೈವೇದ್ಯ ಮಾಡಿ ಲಕ್ಷ್ಮೀ ಪೂಜೆನ ಮಾಡಬೇಕಾಗತ್ತೆ. ಶುಕ್ರವಾರ ನೆಕ್ಸ್ಟ್ ಡೇ ಶುಕ್ರವಾರದಿಂದ ಲಕ್ಷ್ಮೀ ಕಳಶನ ಯಾರೂ ಕದಲಿಸೋದಿಲ್ಲ. ಇನ್ನು ಶನಿವಾರ ಬೆಳಗ್ಗೆ ನೀವು ನೈವೇದ್ಯ ಎಲ್ಲ ಮಾಡಿ ಲಕ್ಷ್ಮೀ ಕಳಶನ ವಿಸರ್ಜನೆಯನ್ನು ಮಾಡ್ಬೋದು. ಇನ್ನು ಗುರುವಾರ ನೀವು ಪೂಜೆ ಎಲ್ಲ ಮುಗಿಸ್ಕೊಳ್ಳಿ. ಮುಗಿಸ್ಕೊಂಡ್ಮೇಲೆ ಸಾಯಂಕಾಲ ಒಂದ್ಸಲ ಕೆಂಪಾರತಿಯನ್ನು ಮಾಡ್ಕೊಳ್ಳಿ. ನೈವೇದ್ಯಕ್ಕೆ ಹಣ್ಣು, ಹಾಲು ಅದೆಲ್ಲ ಇಡ್ಬೋದು. ಶುಕ್ರವಾರ ಏನು ಮಾಡಿ ಅಂತ ಹೇಳಿದ್ರೆ ನಿಮ್ಮ ಕೈಯಲ್ಲಿ ಸಾಧ್ಯ ಆದರೆ ಒಂದು 5ರಿಂದ 9 ಜನಕ್ಕೆ ನಿಮ್ಮ ಕೈಯಲ್ಲಿ ಆಗಿರೋಷ್ಟು ಅಡುಗೆನ ಮಾಡಿ ಊಟಕ್ಕೆ ಬಡಿಸಿ ಅವ್ರಿಗೆ ಅರಿಶಿನ ಕುಂಕುಮನ ಕೊಡಿ. ಈ 4 ವಾರ ಏನು ಪೂಜೆ ಮಾಡಿರ್ತೀರಾ ಅದ್ರ ಫಲ ಸಿಗಬೇಕು ಅಂತ ಹೇಳಿದ್ರೆ ಅನ್ನದಾನ ಮಾಡಬೇಕಾಗತ್ತೆ. ಅನ್ನದಾನ ಅಂತ ಹೇಳಿದ್ರೆ ಇಷ್ಟು ವೆರೈಟಿ ಅಂತ ಏನಿಲ್ಲ, ನಿಮ್ಗೇನು ಸಾಧ್ಯ ಆಗತ್ತೆ ಅದನ್ನು ಅವ್ರಿಗೆ ಕೊಟ್ಟು ಊಟಕ್ಕೆ ಕೊಟ್ಟು ಆಮೇಲೆ ಅರಿಶಿನ ಕುಂಕುಮ ಕೊಡಿ. ಮತ್ತು ಅವ್ರಿಗೆ ಅಕ್ಷತೆ ಕಾಳನ್ನ ಕೊಟ್ಟು ಅವ್ರ ಕಡೆಯಿಂದ ನೀವು ಆಶೀರ್ವಾದನ ಪಡ್ಕೊಳ್ಳಿ. ತುಂಬಾ ಪ್ರತಿಫಲ ಸಿಗುವಂಥದ್ದು. ಹಾಗೆ ಈಗ ಧನುರ್ಮಾಸ ಬೇರೆ ಆಗಿರೋದ್ರಿಂದ ದಾನ ಮಾಡೋದು ತುಂಬಾ ಒಳ್ಳೆಯದು. ದಾನ ಅಂತ ಹೇಳಿದ್ರೆ ಪ್ರಸಾದ ಈ ಸಮಯದಲ್ಲೇ ದೇವಸ್ಥಾನಗಳಿಗೆ ಹೋಗಿ ದಾನ ಕೂಡ ಮಾಡ್ಬೋದು. ಪ್ರಸಾದನ ಯಾವುದಾದ್ರೂ ಪರವಾಗಿಲ್ಲ, ಹೆಸರುಬೇಳೆ ಅಥವಾ ಸಿಹಿ ಪೊಂಗಲ್ ಅಥವಾ ಖಾರ ಪೊಂಗಲ್ಲು, ನಿಂಬೆಹಣ್ಣು ಚಿತ್ರಾನ್ನ, ಪುಳಿಯೋಗರೆ, ಈ ರೀತಿಯಾಗಿ ಪ್ರಸಾದ ಕೂಡ ನೀವು ತೊಗೊಂಡೋಗಿ ದೇವಸ್ಥಾನದಲ್ಲಿ ದಾನ ಕೊಡೋದು ತುಂಬಾ ಒಳ್ಳೆಯದು. ಈ ದಾನಗಳೆಲ್ಲ ಕೊಟ್ಟ ಮೇಲೆ ನೀವು ವಿಸರ್ಜನೆಯನ್ನು ಮಾಡಿ ಕಳಶನ ಯಾವಾಗ ಅಂತೇಳಿದ್ರೆ ಶನಿವಾರ ಬೆಳಗ್ಗೆ ಇನ್ನೊಂದು ಸಲ ಪೂಜೆ ಎಲ್ಲ ಮಾಡಿ ನೈವೇದ್ಯ ಮಾಡಿ ಆಮೇಲೆ ಕಳಶ ವಿಸರ್ಜನೆಯನ್ನು ಮಾಡ್ಕೋಬೇಕಾಗತ್ತೆ. ಕಳಶ ವಿಸರ್ಜನೆ ಆದಮೇಲೆ ಆ ವಸ್ತುಗಳನ್ನೆಲ್ಲ ಏನು ಮಾಡಬೇಕು ಅಂತ ಹೇಳಿದ್ರೆ, ಕಳಶಕ್ಕೆ ಬಳಸಿರುವಂಥ ತೆಂಗಿನಕಾಯಿ, ಅಕ್ಕಿ ಹಾಗೆ ಮಡ್ಲಕ್ಕಿ ಇಟ್ಟಿರುವಂಥ ಅಕ್ಕಿ, ಬೆಲ್ಲ ಎಲ್ಲ ಏನಿರುತ್ತೆ ನೀವು ನಿಮ್ಮ ಮನೆಯಲ್ಲೇ ಪ್ರಸಾದಕ್ಕೆ ಕೂಡ ಉಪಯೋಗಿಸ್ಕೋಬೋದು ಅಥವಾ ದೇವಸ್ಥಾನಕ್ಕೂ ಕೂಡ ತೊಗೊಂಡೋಗಿ ದಾನವನ್ನಾಗಿ ಕೊಡ್ಬೋದು. ಅಥವಾ ಇನ್ನೂ ಒಂದು ಒಳ್ಳೆಯ ವಿಚಾರ ಏನು ಅಂತ ಹೇಳಿದ್ರೆ, ನೀವು ಅದನ್ನು ಹಸುವಿಗೆ ತಿನ್ನಿಸಿದ್ರೆ ತುಂಬಾ ಪೂರ್ಣ ಫಲ ಸಿಗುತ್ತೆ ಅಂತಲೇ ಹೇಳ್ಬೋದು. ಮನೆ ಹತ್ರ ನಿಮ್ಗೆ ಯಾವ್ದಾದ್ರು ಹಸು ಸಿಕ್ಕಿದ್ರೆ ಒಂದು ಬಾಳೆ ಎಲೆಯಲ್ಲಿ ನೀವೇನು ಅಕ್ಕಿ ಹಾಕಿರ್ತೀರ ಕಳಶಕ್ಕೆ, ಮಡ್ಲಕ್ಕಿಗೆ, ಅದ್ರ ಜೊತೆಗೆ ಒಂದೆರಡು ಮೂರು ಬಾಳೆಹಣ್ಣು ಸೇರಿಸಿ ಸ್ವಲ್ಪ ಬೆಲ್ಲ ಕೊಡಿ. ತೆಂಗಿನಕಾಯಿನ ಯಾವುದೇ ಕಾರಣಕ್ಕೂ ತಿನ್ಸೋಕ್ಕೆ ಹೋಗಬೇಡಿ, ಯಾಕಂದರೆ ಅದರಲ್ಲಿ ಚಿಪ್ಪಿರೋದ್ರಿಂದ ತಿನ್ಸೋಕ್ಕಾಗಲ್ಲ. ಅಥವಾ ಚಿಪ್ಪಲ್ಲಿರುವಂಥ ತೆಂಗಿನಕಾಯಿನ ತೆಗೆದು ಕೂಡ ನೀವು ಹಸುವಿಗೆ ತಿನ್ನಿಸ್ಬೋದು. ಅದಾದಮೇಲೆ ನೀವು ತೆಂಗಿನಕಾಯಿನ ಪುನರ್ಬಳಕೆ ನೀವೇ ಮನೆಯಲ್ಲಿ ಮಾಡ್ಕೋಬೇಕಂತ ಹೇಳಿದ್ರೆ ಮನೆಯಲ್ಲಿ ಸಿಹಿ ಪೊಂಗಲ್ ಮಾಡಿ ಮನೆಯವ್ರು ಇರೋರೆಲ್ಲ ಕೂಡ ಅದನ್ನು ನೈವೇದ್ಯವಾಗಿ ದೇವ್ರಿಗಿಟ್ಟ ಮೇಲೆ ನೀವು ಕೂಡ ಅದನ್ನು ತಿನ್ಬೋದು. ಇನ್ನು ಸೀರೆ ಅಥವಾ ಬ್ಲೌಸ್ ಪೀಸ್ ಏನಾದರೂ ಇಟ್ಟಿದ್ರೆ ನೀವೇ ಅದನ್ನು ಉಪಯೋಗ ಮಾಡ್ಕೋಬೋದು. ಅಥವಾ ನಿಮ್ಗೆ ಯಾರಿಗಾದ್ರೂ ಕೊಡಬೇಕು ಅಂತ ಇಷ್ಟ ಇತ್ತು ಅಂದರೆ ನಿಮ್ಮ ಅತ್ತೆ ಅಥವಾ ಅಮ್ಮ, ಅಕ್ಕ, ತಂಗಿ ಅಥವಾ ನೀವೇ ಉಪಯೋಗ ಮಾಡ್ಕೋಬೋದು. ಕೆಲವರು ಮನೆ ಕೆಲಸದವ್ರನ್ನೂ ಕೂಡ ಇಟ್ಟಿರ್ತಾರೆ, ಅವ್ರಿಗೂ ಕೂಡ ನೀವು ಕೊಡ್ಬೋದು. ಅಥವಾ ಇದು ಯಾವುದೂ ಬೇಡ, ನಾವು ದೇವಸ್ಥಾನಕ್ಕೆ ಕೊಡ್ತೀವಿ ಅಂತ ಹೇಳಿದ್ರೆ ನೀವು ಯಾವುದಾದ್ರೂ ಅಮ್ಮನವರ ದೇವಸ್ಥಾನಕ್ಕೆ ಕೂಡ ತೊಗೊಂಡೋಗಿ ಕೊಡ್ಬೋದು. ಹಾಗೆ ಪೂಜೆ ಮಾಡಿಸಿ ನೈವೇದ್ಯ ಕೂಡ, ಅಂದರೆ ನೀವೇನು ಪ್ರಸಾದ ಮಾಡ್ಕೊಂಡಿರ್ತೀರ ಅದನ್ನು ದೇವಸ್ಥಾನಕ್ಕೆ ಕೂಡ ತೊಗೊಂಡೋಗ್ಬಿಟ್ಟು ಅಲ್ಲಿ ಪ್ರಸಾದನ ಎಲ್ಲರಿಗೂ ಕೂಡ ಹಂಚ್ಬೋದು. ಇನ್ನು ನೆಕ್ಸ್ಟು ಹೂವು ಮತ್ತು ದೇವ್ರಿಗೆ ಕಟ್ಟಿರೋಂಥ ಕಂಕಣ, ಹಾಗೆ ಕತ್ತಲ್ಲಿ ಕಟ್ಟಿರೋಂಥ ಮಾಂಗಲ್ಯ, ಅದನ್ನೆಲ್ಲ ನೀವು ಯಾರೂ ತುಳಿದಿರೋ ಜಾಗಕ್ಕೆ ಕೂಡ ಹಾಕ್ಬೋದು. ಅಥವಾ ಹರಿಯೋ ನೀರೇನಾದ್ರು ಇತ್ತು ಅಂತ ಹೇಳಿದ್ರೆ ಅದಕ್ಕೂ ಕೂಡ ನೀವು ಹಾಕ್ಬೋದು. ಗೆಜ್ಜೆ ವಸ್ತ್ರ ಎಲ್ಲ ಹಾಕಿರ್ತೀರಲ್ಲ, ಗೆಜ್ಜೆ ವಸ್ತ್ರ, ಅರಿಶಿಣದ ಕೊಂಬು ಮತ್ತು ವೀಳ್ಯದೆಲೆಗೆ ಕಂಕಣ ಕಟ್ಟಿರ್ತೀರ, ಮತ್ತು ಕಂಕಣದ ದಾರ ಅದೆಲ್ಲ ಇರುತ್ತಲ್ಲ, ಅದನ್ನು ನೀವು ತುಳಸಿ ಗಿಡಕ್ಕೂ ಕೂಡ ಕಟ್ಬೋದು, ತುಂಬಾ ಒಳ್ಳೆಯದು. ಹೂವನ್ನೆಲ್ಲ ಬೇಕಂದರೆ ನೀವು ತುಳಿದಿರೋ ಜಾಗಕ್ಕೆ ಕೂಡ ಹಾಕಿ, ಅಥವಾ ಎಲ್ಲರೂ ನೀರು ಸಿಕ್ಕಿದ್ರೆ ನೀರಲ್ಲಿ ಕೂಡ ಹಾಕ್ಬೋದು. ಇನ್ನು ಸ್ವಲ್ಪ ನೀವು ಏನು ಮಾಡ್ತೀರಿ, ಸ್ವಲ್ಪ ಮಟ್ಟದಲ್ಲಿ ಒಂದು ಇಡಿಯಷ್ಟು ಅಕ್ಕಿನ ತಗೊಂಡು ಅದ್ರ ಜೊತೆಗೆ ಸ್ವಲ್ಪ ದೇವ್ರ ಹತ್ರ ನೀವೇನು ಕಳಶಕ್ಕೆ ಉಪಯೋಗ ಮಾಡಿರ್ತೀರ ಹೂವು, ಅದರ ಜೊತೆಗೆ ಸ್ವಲ್ಪ ಗೆಜ್ಜೆ ವಸ್ತ್ರನ ತಗೊಂಡು ನಿಮ್ಮ ಕ್ಯಾಶ್ ಬಾಕ್ಸ್ನಲ್ಲಿ ಇಟ್ಕೊಳ್ಳಿ. ಯಾಕಂತೇಳಿ 4 ವಾರ ನೀವೇನು ಲಕ್ಷ್ಮೀ ಪೂಜೆ ಮಾಡಿರ್ತೀರ ಅದು ಮನೆಯಲ್ಲಿ ಒಂದು ಮನಿ ಅಬ್ಸರ್ವ್ನ ಮಾಡುವಂಥದ್ದು, ಆರ್ಥಿಕ ಸಮಸ್ಯೆನ ಪರಿಹಾರ ಮಾಡೋದಕ್ಕೋಸ್ಕರ ನಾವು ಈ ವ್ರತನ ಮಾಡಿರ್ತೀವಿ. ಸೊ ಅದರಲ್ಲಿ ಸ್ವಲ್ಪ ಅಕ್ಕಿನ ತೊಗೊಂಡು ನಿಮ್ಮ ಕ್ಯಾಶ್ ಬಾಕ್ಸ್ನಲ್ಲಿ ಇಟ್ಕೊಳ್ಳಿ, ತುಂಬಾ ಒಳ್ಳೆಯದಾಗತ್ತೆ. ಇನ್ನು ದೀಪದ ಬತ್ತಿ ಹಾಗೆ ಕಳಶಕ್ಕಿಟ್ಟಿರುವಂಥ ವೀಳ್ಯದೆಲೆ ಅದನ್ನು ಕೂಡ ನೀವು ಯಾರೋ ತುಳಿದಿರೋ ಜಾಗಕ್ಕೆ ಹಾಕಿದ್ರೆ ಆಯಿತು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಮಾರ್ಗಶಿರ ಮಾಸದಲ್ಲಿ ಬರುವಂತಹ ಲಕ್ಷ್ಮೀ ಪೂಜೆ ಎಷ್ಟು ವಿಶೇಷವಾಗಿ ಮಾಡ್ಕೋಬೋದು, ಹಾಗೆ ಆ ಪೂಜೆ ಮಾಡೋದ್ರಿಂದ ಎಷ್ಟೆಲ್ಲ ಲಾಭಗಳು ಸಿಗತ್ತೆ, ಹಾಗೆ ವಿಸರ್ಜನೆಯನ್ನು ಯಾವ ರೀತಿ ಮಾಡಬೇಕು, ಹಾಗೆ ವಿಸರ್ಜನೆ ಮಾಡಿರುವಂಥ ವಸ್ತುಗಳನ್ನ ಯಾವ ರೀತಿ ನಾವು ಉಪಯೋಗ ಮಾಡ್ಕೋಬೋದು ಅಂತ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೂ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಮತ್ತಷ್ಟು ಒಳ್ಳೆ ಕಂಟೆಂಟ್ಗಳ ಜೊತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ tata, take care, bye and thanks for watching. ನಮಸ್ಕಾರ.